Sukta News ನೋಡ್ತಾ ಇರುವಂತಹ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮುಂಗಾರು ಮಳೆ ಶುರುವಾಗ್ಬಿಟ್ಟಿದೆ. ಇದರ ಜೊತೆಗೆ ಸಿಡಿಲು ಮಿಂಚಿನ ಆರ್ಭಟ ಕೂಡ ಶುರುವಾಗಿದೆ. ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಕಟ್ಟಡಗಳಿಗೆ, ಮನೆಗಳಿಗೆ ಹಾನಿಯಾಗ್ಬಿಟ್ಟಿದೆ. ಇದಿಷ್ಟೇ ಅಲ್ಲದೆ ಪ್ರಾಣಹಾನಿ ಕೂಡ ಸಂಭವಿಸಿರುವಂತಹದ್ದು. ಮಳೆಗಾಲ ಶುರುವಾಯಿತು ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಭಯ ಕಾಡೋದು ಒಂದೇ, ಅದೇ ಪ್ರಾಣ ಭಯ. ಈ ಮಿಂಚಿನಿಂದ ಯಾವಾಗ ಯಾವ ರೀತಿಯಾಗಿರುವಂತಹ ಹಾನಿ ಸಂಭವಿಸುತ್ತೆ ಅಂತ ಹೇಳೋದಿಕ್ಕಾಗಲ್ಲ. ಹೀಗಾಗಿ ಈ ಹಾನಿಯಿಂದ ತಪ್ಪಿಸ್ಕೊಳ್ಬೇಕಂತ ಹೇಳಿದ್ರೆ ನಾವೊಂದು ಸಾಧನವನ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ಸೊ ಅದೇನು ಖಂಡಿತವಾಗ್ಲೂ ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಾನ್ ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ಯೋಗಿನಿ ಮಚ್ಚಿನ. ಎಸ್ ವೀಕ್ಷಕರೇ, ಮಿಂಚು ಪ್ರತಿಬಂಧಕ ಈ ಒಂದು ಹೆಸರನ್ನ ನೀವು ಕೇಳಿ ಹೇಳ್ತೀರಾ. ಈ ಮಿಂಚು ಪ್ರತಿಬಂಧಕವನ್ನ ಅಳವಡಿಸೋದ್ರಿಂದ ಮಿಂಚಿನಿಂದ ಆಗುವಂತಹ ಅನಾಹುತಗಳನ್ನ ತಪ್ಪಿಸಬಹುದು. ಸೊ ಇವತ್ತು ನಾವು ಬೆಳ್ತಂಗಡಿ ತಾಲೂಕಿನಲ್ಲಿರುವಂತಹ ಬೆಳ್ತಂಗಡಿ ನಗರದ ಸಮೀಪದಲ್ಲಿರುವಂತಹ ಒಂದು ಮನೆಗೆ ಬಂದಿದ್ದೇವೆ. ಇಲ್ಲಿ ಮಿಂಚು ಪ್ರತಿಬಂಧಕವನ್ನ ಅಳವಡಿಸಲಾಗ್ತಾ ಇದೆ. ಸೊ ಅದು ಯಾವ ರೀತಿಯಾಗಿ ಕೆಲಸವನ್ನ ಮಾಡುತ್ತೆ ಅಂಡ್ ಮಿಂಚು ಪ್ರತಿಬಂಧಕವನ್ನ ಅಳವಡಿಸೋದ್ರಿಂದ ಯಾವ ರೀತಿಯಾಗಿರುವಂತಹ ಉಪಯೋಗ ಇದೆ, ಇವೆಲ್ಲವನ್ನ ಕೂಡ ತಿಳ್ಕೊಂಡು ಬರೋಣ ಬನ್ನಿ. ಎಸ್ ವೀಕ್ಷಕರೇ, ಈಗ ನಮ್ಮ ಜೊತೆಗೆ ಮಿಂಚು ಪ್ರತಿಬಂಧಕವನ್ನ ಅಳವಡಿಸಿರುವಂತಹ ಅಶೋಕ್ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಮೊದಲಿಗೆ ನಿಮ್ಮ ಪರಿಚಯವನ್ನ ಹೇಳ್ಕೊಡಿ ಸರ್.
ನಾನು SAFE WAY LIGHTNING ARESTER, Puttur Bannur. ನಾನು ಅಂದರೆ ಹಿಂದೆ ನಾನು ITI ಆಗಿ ಮಂಗಳೂರಿಗೆ ಕೆಲಸದ ನಿಮಿತ್ತ ಸೀಮಿತ ಕೆಲಸಕ್ಕೆ ಹೋದೆ. ಅಲ್ಲಿ ನಮ್ಮ ಬಾಸ್ನ ಇದರಲ್ಲಿ ಲೈಟ್ನಿಂಗ್ ಅರೆಸ್ಟರ್ ಹಾಕುವಂಥ ಪ್ರೊಸೆಸ್ ಇತ್ತು. ನನಗೆ ಅಂದರೆ ಅದರಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು, ನನ್ನ ಆಸಕ್ತಿ ಜಾಸ್ತಿ ಇತ್ತು. ಮತ್ತು ಅದರೊಟ್ಟಿಗೆ ನಾವು ಹೋದೆವು ಹೊರಗೆ ಹೊರಗೆ ಮತ್ತು ಔಟ್ ಆಫ್ ಸ್ಟೇಟಿಗೆ ದೂರ ದೂರದಿಂದ ಹೋದೆವು ನಾವು.
ಓಕೆ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್?
98ರಿಂದ ವರ್ಕ್ ಮಾಡ್ತಾ ಇದ್ದೇನೆ, ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಓಕೆ, ಕಂಟಿನ್ಯೂಸ್ ವರ್ಕ್ ಮಾಡಿ.
ಮತ್ತು ನನಗೆ ಮತ್ತೆ ಈಗ ನಾನು ಸ್ವಂತವಾಗಿ ಪುತ್ತೂರಲ್ಲಿ ನಾನು ಮಾಡ್ತಾ ಇದ್ದೇನೆ. ಅಂದರೆ ಈಗ ಒಂದು 2 ವರ್ಷ ಹಿಂದೆ ನಾನು ಓನಾಗಿ ನನ್ನ ಕಂಪನಿ ಅಂಡರಲ್ಲಿ ನಾನು ಮಾಡ್ತಾ ಇದ್ದೇನೆ.
ಓಕೆ, ಎಷ್ಟು ಜನ ವರ್ಕರ್ಸ್ಗಳಿದ್ದಾರೆ ನಿಮ್ಮ ಕಂಪನಿ?
ನಮ್ಮದ್ರಲ್ಲಿ 4-5 ಜನ ವರ್ಕರ್ಸ್ ಇದ್ದಾರೆ. ಈಗ ನಮ್ಮ ಕರಾವಳಿ ಜಿಲ್ಲೆಗೆ ಎಂತ ಆಗಿದೆ ಅಂತ ಹೇಳಿದರೆ, ಇತ್ತೀಚಿನ ದಿನ ಇಲ್ಲಿ ಸ್ವಲ್ಪ ಸಿಡಿಲಿನ ಇದು ಅಬ್ಬರ ಜಾಸ್ತಿ ಇರ್ತದೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ಸ್ವಲ್ಪ ಈ ಗುಡ್ಡ ಅದಿದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ಈಗ ಇದು ಪ್ರಕೃತಿಯ ಇದಕ್ಕೆ ಸ್ವಲ್ಪ ಜಾಸ್ತಿ, ಈಗ ತೀವ್ರತೆ ಜಾಸ್ತಿ ಲೈಟ್ನಿಂಗ್ ಇದ್ದು ವರ್ಷ ಹೋದಾಗೆ ತೀವ್ರತೆ ಜಾಸ್ತಿ ಇದೆ.
ಜಾಸ್ತಿ ಆಯ್ತು. ಓಕೆ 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 ಓಕೆ.
ಅಂದರೆ ಈಗ ಅದು ಹೀಟ್ನ ಮೇಲೆ ಡಿಪೆಂಡ್ ಆಗಿದೆ.
ಹಾಂ ಹಾಂ.
ಉಷ್ಣತೆ ಜಾಸ್ತಿ ಇದ್ದಾಗೆ ಈ ಲೈಟ್ನಿಂಗ್ ತೀವ್ರತೆ ಜಾಸ್ತಿ ಇರ್ತದೆ. ಹಿಂದೆ ಸಿಸ್ಟಮ್ ಸ್ವಲ್ಪ ಚೇಂಜ್ ಇತ್ತು ಟೆಕ್ನಿಕಲ್ ಆಗಿ, ಈಗ ಟೆಕ್ನಿಕಲ್ ಸ್ವಲ್ಪ ಮುಂದೆ ಬರ್ತಿದೆ, ಟೆಕ್ನಿಕಲ್ ಸ್ವಲ್ಪ ಚೇಂಜ್ ಆಗಿದೆ. ಹಿಂದೆ ಉಪ್ಪು ಮಸಿ ಎಲ್ಲ ಹಾಕುವಂಥ ಸಿಸ್ಟಮ್ ಇತ್ತು, ಈಗ ಕೆಮಿಕಲ್ ಅರ್ಥಿಂಗ್ ಆಗಿದೆ. ಹಿಂದೆ ಪೈಪ್ ಅರ್ಥಿಂಗ್ ಇತ್ತು, ಈಗ ಪ್ಲೇಟ್ ಅರ್ಥಿಂಗ್ ಆಗಿದೆ. ಅರ್ಥಿಂಗಲ್ಲಿ ಎರಡು ಟೈಪಲ್ಲಿದೆ, ಪ್ಲೇಟ್ ಅರ್ಥಿಂಗ್ ಮತ್ತು ಲೈಟ್ ಇದು ಪೈಪ್ ಅರ್ಥಿಂಗ್ ಅಂತೇಳಿ. ಜಾಸ್ತಿ ಎಂತಾಗಿದೆ ಅಂತ ಹೇಳಿದ್ರೆ RCC ಮನೆ ಅಥವಾ ನಮ್ಮ ಕಬ್ಬಿಣದ್ದು ಶೀಟ್ ಹಾಕಿದ ಮನೆ RCCಯನ್ನು ಜಾಸ್ತಿ ಅಟ್ರಾಕ್ಷನ್ ಮಾಡ್ತದೆ. ಅದಕ್ಕೋಸ್ಕರ ನಮ್ಮ ಮನೆಗೆ ಜಾಸ್ತಿ ರಿಸೀವ್ ಆಗ್ತದೆ. ಈಗ ಲೈಟ್ನಿಂಗ್ ಯಾಕೆ ಇದಾಗ್ತದೆ ಅಂತ ಹೇಳಿದರೆ, ಒಂದು ಮೋಡದಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡು ಇದಿರ್ತದೆ. ಒಂದು ಪಾಸಿಟಿವ್ ಮತ್ತು ಆ್ಯನೋಡು, ಮತ್ತೊಂದು ನೆಗೆಟಿವ್ ಅಂತ ಹೇಳಿ ಎರಡು ಕಣಗಳ ಮಿಡ್ಲಲ್ಲಿ ಮಿಂಚು ಕ್ರಿಯೇಟ್ ಆಗ್ತದೆ. ಅದಕ್ಕೆ ಒಂದು ಲೈಟ್ನಿಂಗ್ ಅರೆಸ್ಟ್ ಹಾಕಿ ಬಿಟ್ಟರೆ ಮತ್ತೆ ನಿಮ್ಗೆ ಏನು ಬರೋದಿಲ್ಲ. ಒಂದು 10 ವರ್ಷಕ್ಕೆ ಏನೂ ಪ್ರಾಬ್ಲಮ್ ಅದು ಬರೋದಿಲ್ಲ. ಅಂದರೆ ಈಗದ ಲೈಟ್ನಿಂಗ್ ಅರೆಸ್ಟ್ 10 ವರ್ಷಕ್ಕೆ ಏನು ಪ್ರಾಬ್ಲಮ್ ಹತ್ತಲ್ಲ, ಒಂದು 25 ವರ್ಷಕ್ಕೂ ಏನು ಪ್ರಾಬ್ಲಮ್ ಬರೋದಿಲ್ಲ. ಅಂದರೆ ಅಷ್ಟು ಟೆಕ್ನಿಕಲ್ ಆಗಿ ಈಗ ಮುಂದೆ ಇದಾಗಿದೆ, ಸಿಂಪಲ್ ಆಗಿ ಉಂಟು. ನೋಡಲಿಕ್ಕೆ ನಮಗೆ ಏನು ಅಷ್ಟು ಇದಾಗೋದಿಲ್ಲ. ಮತ್ತು ಹೆವಿ ಈಗದ್ದೆಲ್ಲ ಹಿಂದೆಲ್ಲ 16 mm ಇತ್ತು, ಈಗ 25 mm ಹೆವಿ ಆಗಿದೆ.
ಹ್ಮ್ ಹ್ಮ್.
ಏನು ಅಷ್ಟು ಮೈಂಟೆನೆನ್ಸ್ ವರ್ಕರ್ಸ್ ಕೂಡ ಕಡಿಮೆ ಎಂತ ಇಲ್ಲ.
ಸೊ ಇಲ್ಲಿ ತನಕ ಎಷ್ಟು ಮನೆಗಳಿಗೆ ಅಳವಡಿಸಿದ್ರಿ ಸರ್ ಮಿಂಚು ಪ್ರತಿಬಂಧಕವನ್ನು?
ಅದು ತುಂಬ ಇರ್ಬೋದು ಮೇಡಮ್, ನಾವು ಲೆಕ್ಕ ಇಡಿ ಒಂದು ವರ್ಷಕ್ಕೆ ಒಂದು 100 150 ವರ್ಷಕ್ಕೆ ಹಾಕ್ತೇವೆ.
ಓಕೆ. ಹಾಂ ಹಾಂ.
ಅದು ಮತ್ತು ಫ್ಯಾಕ್ಟ್ರಿಗೆ ಹಾಕ್ತೇವೆ, ಫ್ಯಾಕ್ಟ್ರಿ, ದೇವಸ್ಥಾನ, ಚರ್ಚು, ಮತ್ತು ಬೇರೆ ಬೇರೆ ತೋಟಕ್ಕೆ, ಕೃಷಿ ತೋಟಕ್ಕೆ ಹಾಕ್ತೇವೆ.
ಓಕೆ
ಜಾಸ್ತಿ ಆಗ್ಬೋದು. ಒಂದು ಇಯರಲ್ಲಿ ಲೆಕ್ಕ ಹಾಕಿದರೆ ಅದನ್ನು ನಾವು ಕೌಂಟ್ ಮಾಡುವಷ್ಟಿಲ್ಲ.
ಓಕೆ ಓಕೆ
ಅಂದರೆ ಇನ್ನೂ ಹಾಗೆ ಉಂಟು ಈಗ.
ಓಕೆ. ಇದರಲ್ಲಿ ಎರಡು ವಿಧ ಇದೆಯಾ ಅಂತ?
ಅಂದರೆ ಸೇಫ್ಟಿ
ಈಗ ಮಿಂಚು ಪ್ರತಿಬಂಧಕ ಮತ್ತೆ ಮಿಂಚು ಬಂಧಕ ಅಂತ ಎರಡು ಹೇಳ್ತಾರಾ? ಎರಡು ವಿಧ ಇದೆಯಾ?
ಇಲ್ಲ ಇಲ್ಲ, ಲೈಟ್ನಿಂಗ್ ಅರೆಸ್ಟ್ ಅಂತ ಹೇಳಿದರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಲೈಟ್ನಿಂಗ್ ಅರೆಸ್ಟ್ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಮಿಂಚು ಪ್ರತಿಬಂಧಕ ಅಂತ ಹೇಳ್ತೇವೆ. ಅಥವಾ ಮಿಂಚು.
ಸರ್, ಈಗ ಎಷ್ಟು ಎತ್ತರದ ಬಿಲ್ಡಿಂಗ್ಗಳಿಗೆ ಹಾಕ್ಲೇಬೇಕು ಅಂತ ನಿಯಮ ಇದೆ ಅಂತ?
ಹೌದು, ನಾವು ಬಿಲ್ಡಿಂಗನ್ನು ಎಷ್ಟು ಹೈಟ್ ಇದು ಮಾಡ್ತೇವೆ, ಒಮ್ಮೆ ಹಾಕಿ ಕಂಪಲ್ಸರಿ ಹಾಕಿದರೆ ನಮಗೆ ಸೇಫ್ಟಿ ಜಾಸ್ತಿ. ನಮ್ಮ ಸೇಫ್ಟಿಗೋಸ್ಕರ ನಾವು ಹಾಕ್ಬೇಕು ಅಷ್ಟೇ. ಬಿಲ್ಡಿಂಗಿನ ಸೇಫ್ಟಿ ಮತ್ತು ಮೈನ್ ನಮ್ಮ ಸೇಫ್ಟಿ ಮತ್ತು ಬಿಲ್ಡಿಂಗ್ನ ಸೇಫ್ಟಿ. ನಾವು ಸೇಫ್ಟಿ ಆಗಿದ್ದರೆ ಬಿಲ್ಡಿಂಗ್ ಸೇಫ್ಟಿ ಆಗಿರ್ತದೆ.
ಓಕೆ ಓಕೆ.
ಬಿಲ್ಡಿಂಗ್ನ ಸೇಫ್ಟಿಗೋಸ್ಕರ ನಾವು ಹಾಕಬೇಕು. ಯಾವ ಲೈಟ್ನಿಂಗ್ ಅರೆಸ್ಟನ್ನು ಹಾಕಿದರೆ ನಿಮಗೆ ಏನು ಪ್ರಾಬ್ಲಮ್ ಅಷ್ಟು ಬರೋದಿಲ್ಲ. ಅಂದರೆ ಇಲ್ಲದ್ರೆ ಎಂತ ಆಗ್ತದೆ, ನಾವು ಎಷ್ಟೋ ಮನೆಗೆ ನಾವು ನೋಡಿದ್ದೇವೆ, ಈಗ ಎಷ್ಟೋ ಮನೆಗೆ ಮನೆಗೆ ಬಿದ್ದದನ್ನು ನಾನು ನೋಡಿದ್ದೇವೆ. ಕೆಲವೆಲ್ಲ ಫಿನಿಶಿಂಗ್ ಆಗುವಷ್ಟೊತ್ತಿಗೆ ಮನೆಗೆ ಸಿಡ್ಲು ಬಡ್ದಿದೆ. ಅಂಥದ್ದೊತ್ತಿಗೆ ಎಂತ ಮಾಡಲಿಕ್ಕೆ ಆಗೋದು? ಅದಕ್ಕೊಂದು ಲೈಟ್ನಿಂಗ್ ಅರೆಸ್ಟ್ ಹಾಕಿದ್ದಿದ್ರೆ ಸೇಫ್ಟಿ ಆಗಿರ್ತದೆ. ನಮಗೆ ಸಿಡ್ಲು ಬರುವಂಥದ್ದು ಗೊತ್ತಾಗ್ತದೆ ವಿನಃ ನಮಗೆ ಏನು ಎಫೆಕ್ಟ್ ಆಗೋದಿಲ್ಲ.
ಓಕೆ.
ಅದರ ಸುಧಾರಣೆ 80 ಮೀಟ್ರಲ್ಲಿ ವರ್ಕ್ ಮಾಡ್ತದೆ ಅದು.
ಹ್ಮ್ ಹ್ಮ್.
ಅದರ ಸರೌಂಡಿಂಗ್ 80 ಮೀಟ್ರ್ ಇದೆ, 80 ಮೀಟ್ರಲ್ಲಿ ವರ್ಕ್ ಮಾಡ್ತದೆ ಅದು.
ಅಷ್ಟೊತ್ತಿಗೆ ಏನು ಬರೋದಿಲ್ಲ, ಏನು ಪ್ರಾಬ್ಲಮ್ ಬರೋದಿಲ್ಲ.
ಓಕೆ ಸರ್, ಈಗ ನಾವು ಮಿಂಚು ಪ್ರತಿಬಂಧಕವನ್ನ ಅಳವಡಿಸಿರುವಂತಹ ಮನೆಗೆ ಅಥವಾ ಕಟ್ಟಡಕ್ಕೆ ಒಂದ್ ವೇಳೆ ಮಿಂಚು ಬಡಿದ್ರೆ ಅವಾಗ ಹೇಗೆ ಅದು ವರ್ಕ್ ಮಾಡುತ್ತೆ? ಏನು ಪ್ರಾಬ್ಲಮ್ ಆಗಲ್ವಾ?
ಅದು ರಿಸೀವ್ ಆಗ್ತದೆ, ಅದೇ ರಿಸೀವ್ ಆಗ್ತದೆ. ಅಂದರೆ ನಾವು ಟೆಸ್ಟ್ ಇದು ಟೆಸ್ಟ್ ನಾನು ನೋಡಿದೆ, ಅವನು ಇನ್ನೂ 24 ಗಂಟೆ ಅದು ರಿಸೀವ್ ಮಾಡುವಂಥ ಅದರ ಕೆಲಸವೇ ಅಷ್ಟೇ.
ಓಕೆ
ಈಗ ನೀವು ಆ್ಯಕ್ಟಿವೇಷನ್ ಪ್ಲೇಟ್ ನಾವು ಗ್ರೌಂಡಿಗೆ ಹಾಕಿದರೆ ಗ್ರೌಂಡ್ ಹಾಕಿದ ತಕ್ಷಣ ಅದು ಇನ್ನೂ ಆ್ಯಕ್ಟಿವೇಷನ್ ಆಗಿತ್ತು ಅಂತ ಲೆಕ್ಕ. ಅಲ್ಲಿ ನಾವು ಟೆಸ್ಟಿಂಗ್ ಮಾಡಿದ್ದೇವೆ, ಟೆಸ್ಟ್ ಮಾಡೋ ಆ್ಯಕ್ಟಿವೇಷನ್ ಆಗಿದೆ ಅಂದರೆ ರಿಸೀವ್ ಇದು ಅಂದರೆ ಕಾಪರ್ ಮತ್ತು ಈಗ ಲೈಟ್ನಿಂಗನ್ನು ಎಳೆಯುವಂಥದ್ದು ಕಾಪರ್ ಮತ್ತು ಬ್ರಾಸಿಗೆ ಜಾಸ್ತಿ ಇರುವಂಥದ್ದು, ಬಾಕಿದಕ್ಕೆ ಕಡಿಮೆ.
ಓಕೆ
ಈಗ ಲೈಟ್ನಿಂಗನ್ನು ಎಂತ ಆಗ್ತದೆ, ಅದುವೇ ರಿಸೀವ್ ಮಾಡ್ತದೆ. ಈಗ ದೂರದಲ್ಲಿ ಇರುವಂಥದ್ದನ್ನೆಲ್ಲ ಅದುವೇ ರಿಸೀವ್ ಮಾಡಿ ನಿಮಗೆ ಆ್ಯಕ್ಟಿವ್ ಟೈಮಲ್ಲಿ ಗ್ರೌಂಡ್ ಮಾಡ್ತದೆ. ಈಗ ಲೈಟ್ನಿಂಗ್ ಬೇಕಾಗಿರುವಂಥದ್ದು ಅದೇ, ಅಂದರೆ ಅಲ್ಲಿಂದ ಲೈಟ್ನಿಂಗ್ ಇದಾಗ್ತದೆ, ಕ್ರಿಯೇಟ್ ಆಗ್ತದೆ. ಕ್ರಿಯೇಟ್ ಆಗೋದು ಅದು ಕೆಳಗೆ ಬೀಳುವಾಗ ಎಂತ ಆಗ್ತದೆ, ಯಾರು ನನ್ನ ತಗೊಳ್ತಾರೆ ರಿಸೀವ್ ಮಾಡ್ತಾರೆ ಅಂತೇಳಿ ಬರ್ತದೆ. ಅದು ತಗೊಳ್ಳೋಕ್ಕೆ ಇದು ಕಾಯ್ತಾ ಇರ್ತದೆ, ಅಷ್ಟೇ ಇರೋದು.
ಓಕೆ ಓಕೆ.
ಇದರಲ್ಲಿ ಇರೋದಂತ ಭಾರಿ ಸಿಂಪಲ್ ಆಗಿ ಅಟ್ ಎ ಟೈಮಲ್ಲಿ ಝೀರೋ ಮಾಡ್ತದೆ.
ಹಾಂ ಹಾಂ.
ಲೈಟ್ನಿಂಗ್ ಬೇಕಾಗಿರೋ ಅದು ಇಲ್ಲ ಇದ್ದರೆ ಎಂತ ಆಗ್ತದೆ, ಸಿಕ್ಕಿದಲ್ಲಿಗೆಲ್ಲ ಹೊಡಿತದೆ. ನಮ್ಮ ಈಗ ಇತ್ತೀಚಿನ ಮನೆಯಲ್ಲಿ ನಾವು ಕಬ್ಬಿನ ಆರ್ಸಿ ಇದು ಸೀಟಿನ ಮನೆ ಅದು ಇದೆಲ್ಲ ನಾವು ನೋಡ್ತೇವೆ. ಅಥವಾ ಎತ್ತರ ಎತ್ತರ ಬಿಲ್ಡಿಂಗ್ ಕಟ್ತೇವೆ, ಕಾಂಪ್ಲೆಕ್ಸ್ ಎಲ್ಲ ಎತ್ತರ ಹೈಟಲ್ಲಿ ಕಟ್ತೇವೆ. ಆ ಥರ ಕಟ್ಟಿದ ಮೇಲೆ ಇದಕ್ಕೆ ಒಂದು ಅದರ ಟಾಪಲ್ಲಿ ಒಂದು ಲೈಟ್ನಿಂಗ್ ಅರೆಸ್ಟ್ ಇದ್ದರೆ ಸೇಫ್ಟಿಯಾಗಿ ನಾವು ಲೈಫ್ ಜೀವನ ಮಾಡ್ಬೋದು.
ಓಕೆ, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ಮೂಲೆಯಿಂದ ನಿಮ್ಮನ್ನು ಸಂಪರ್ಕಿಸಿದ್ರು ಕೂಡ ನೀವು ಹೋಗಿ
ದಕ್ಷಿಣ ಕನ್ನಡ ಎಲ್ಲ out of state, out of district ಕೂಡ ನಾವು ಹಾಕಿದ್ದೇವೆ. ಬೆಂಗಳೂರು ಕನ್ನಡ ಕೂಡ ಹೋಗಿ ಹಾಕಿದ್ದೇವೆ.
ಮಾಡ್ತೀರಿ? ಓಕೆ ಓಕೆ ಸರ್, ಈಗ ಒಂದು ಆರೋಪ ಇದೆ, ಈಗ ಮಿಂಚು ಪ್ರತಿಬಂಧಕವನ್ನು ಹಾಕಿದ್ರು ಕೂಡ ಈ ಮಿಂಚು ಬಡಿದ್ರೆ ಅದರಿಂದ ಎಫೆಕ್ಟ್ ಆಗುತ್ತೆ, ಅದು ವರ್ಕೌಟ್ ಆಗಲ್ಲ ಅನ್ನುವಂಥ ಆರೋಪಗಳಿದೆ.
ಓಕೆ ಓಕೆ ಹಾಂ ಹ್ಞೂ
ಏನ್ ಹೇಳ್ತೀರಾ ಸರ್?
ಹಾಂ, ಅದು ಹಿಂದೆ ಇತ್ತು, ಈಗ ಎಲ್ಲ ಅಂಥದ್ದಿಲ್ಲ. ಅಂದರೆ ಈಗ ಅದಕ್ಕೆಲ್ಲ ರಿಸರ್ಚ್ ಮಾಡಿ ಭಾರಿ ಮುಂದೆ ಹೋಗಿದೆ ಈಗ.
ಓಕೆ
ಈಗ ಅದಕ್ಕೆ ಅಂತಲೇ ಈಗ ಹಿಂದೆಲ್ಲ ಅಂಥದ್ದು ಸಿಸ್ಟಮ್ ಎಲ್ಲ ಇರಲಿಲ್ಲ. ಅಂದರೆ ಈಗ ಉಪ್ಪು ಮಸಿ ಎಲ್ಲ ಹಾಕಿರುವಂಥದ್ದು ಕಬ್ಬಿನಲ್ಲಿ, ಅಂದರೆ ಟೆಕ್ನಿಕಲ್ ಆಗಿ ಆಗ್ತಾ ಇರಲಿಲ್ಲ ಹಿಂದೆ. ಈಗ ಟೆಕ್ನಿಕಲ್ ಆಗಿ ಅದಕ್ಕೆಲ್ಲ ನಮಗೆ ಬೇಕಾದ ಟ್ರೈನಿಂಗ್ ಉಂಟು, ಈಗ ಹೇಗೆ ಪ್ರೊಸೆಸ್ ಉಂಟು, ಯಾವ ಪ್ರೊಸೆಸ್ಸಲ್ಲಿ ನಾವು ಹಾಕ್ಬೇಕು ಅದರಲ್ಲೇ ಸಿಸ್ಟಮಲ್ಲಿ ಹಾಕಿದರೆ ಮತ್ತೆ ಅದಕ್ಕೆ ಮೈಂಟೆನೆನ್ಸ್ ಉಂಟು. 10 ವರ್ಷ ನಾವು ವ್ಯಾರಂಟಿ ಕೊಡ್ತೇವೆ.
ಓಕೆ
ಈಗ ನಾವು ಹಾಕಿದಾಗ 10 ವರ್ಷ ವ್ಯಾರಂಟಿ ಕೊಡ್ತೇವೆ. 10 ವರ್ಷದಲ್ಲಿ ನಾವು ಇದಕ್ಕೆ ಈಗ ಇದು ಹಾಕಿದ್ದಕ್ಕೆ ಇದಕ್ಕೊಂದು 5 ವರ್ಷಕ್ಕೆ ಏನು ಪ್ರಾಬ್ಲಮ್ ಬರೋದಿಲ್ಲ ಈಗ. ಅಂದರೆ ಅದು ಹೆವಿ ಉಂಟು. 5 ವರ್ಷ ನಂತರ ನಾವು ಈಗ ಅದರಲ್ಲಿ ನಾವು ಬಿಲ್ಲಲ್ಲಿ ಕೊಡ್ತೇವೆ. 5 ವರ್ಷ ಆದಮೇಲೆ ಅದಕ್ಕೊಂದು ಸರ್ವಿಸ್ ಅಂತ ಕೊಡ್ತೇವೆ. ಮತ್ತೆ 5 ವರ್ಷ ಆದಮೇಲೆ ಮತ್ತೆ ಅದಕ್ಕೆ 2 ವರ್ಷಕ್ಕೊಮ್ಮೆ ಸರ್ವಿಸ್ ಉಂಟು. ಅದು 10 ಇಯರನ್ನು ಕಂಪ್ಲೀಟ್ ಮಾಡ್ತದೆ. 10 ಇಯರ್ ಆದಮೇಲೆ ಎಂತ ಆಗ್ತದೆ, ಮತ್ತೆ ನಾವು ಅದಕ್ಕೆ ಮೋಸ್ಟ್ಲಿ ಅದಕ್ಕೊಂದು ಅರೆಸ್ಟ್ ಏನೋ ಚೇಂಜ್ ಮಾಡ್ಬೋದು ಅಷ್ಟೇ, ಬೇರೆ ಏನು ಚೇಂಜ್ ಮಾಡಲಿಕ್ಕೆ ಬರೋದಿಲ್ಲ. ಮತ್ತು ಎಲ್ಲ ರಿಪ್ಲೇಸ್ಮೆಂಟಿಗೂ ಇದಕ್ಕೆ ಐಟಮ್ ನಮ್ಮಲ್ಲಿ ಉಂಟು.
ಓಕೆ
ಒಂದು 25 ಇಯರಿಗೆ ಏನು ಬರೋಲ್ಲ. ಇದು ಒಂದು ಅದು ಅಂದಾಜು ಮನೆಗೆ ಅಂತ ಹೇಳಿದ್ರೆ ಸಾಧಾರಣ ಒಂದು 30 ಕಡಿಮೆ ಅಂತ ಹೇಳಿದ್ರೆ ಇಂಥ ಮನೆಗೆ ಆದರೆ ಒಂದು 30-35 ಸಾವಿರದೊಳಗೆ ಬರ್ತದೆ ಒಟ್ಟು ಸರ್ವಿಸು ಸಮೇತ ಅಷ್ಟು ಬರ್ತದೆ.
ಓಕೆ ಸರ್, ಈಗ ಒಂದು ಬಜೆಟ್ ಎಷ್ಟಿರ್ಬೋದು ಒಂದು ಅಂದಾಜು? ಓಕೆ ಓಕೆ. ಹಾಂ.
ಅಂದರೆ ಕಂಪನಿ ಐಟಮೇ ಇರೋದು, ಬೇರೆ ಲೋಕಲ್ ಐಟಮ್ ಇಲ್ಲ. ಎಲ್ಲ ಕಂಪನಿ ಇದು ಫಿನಾಲೆಕ್ಸ್ ಅಥವಾ ಅವೆಲ್ಸ್, ನಾವು ಕೇಬಲ್ ಸಮೇತ ಅದು ಫಿನಾಲೆಕ್ಸ್ ಅಥವಾ ಅವೆಲ್ಸ್ ಕೇಬಲ್ ಬರ್ತದೆ. ಎಲ್ಲ ಕಂಪನಿ ಐಟಮಲ್ಲಿ ಇರೋದು.
ಓಕೆ ಸರ್, ಈಗ ಮನೆ ಬಿಟ್ಟರೆ ಕೆಲವೊಂದು ಪ್ರದೇಶಗಳು ಕೂಡ ಜಾಸ್ತಿ ಮಿಂಚಿನಿಂದ ಎಫೆಕ್ಟ್ ಆಗಿರುವಂಥದ್ದು, ಅಲ್ಲಿಗೆಲ್ಲ?
ಈಗ ತೋಟಕ್ಕೂ ನಾವು ಹಾಕ್ತೇವೆ, ಕೃಷಿ ತೋಟಕ್ಕೂ ನಾವು ಹಾಕಿದ್ದೇವೆ, ಹಾಕ್ತೇವೆ.
ಓಕೆ ಓಕೆ ಓಕೆ. ಹಾಂ.
ಮತ್ತು ದೇವಸ್ಥಾನಕ್ಕೆ ಹಾಕ್ತೇವೆ, ಚರ್ಚ್, ಮಸೀದಿ, ಇಂಥ ಪ್ಲೇಸಿಗೆಲ್ಲ ಎಲ್ಲಿ ಇದು ಮಾಡ್ತೇವೆ.
ಹ್ಞೂ ಹ್ಞೂ. ಓಕೆ ಓಕೆ.
ಫ್ಯಾಕ್ಟ್ರಿಗೆ, ಹೈಯೆಸ್ಟಾಗಿ ಫ್ಯಾಕ್ಟ್ರಿಗೆ. ಮತ್ತು height place complex, commercial complex ಇರ್ಬೋದು, ಈಗ ಫ್ಲ್ಯಾಟ್ ಇರ್ಬೋದು. ಕೆಲವು ಫ್ಲ್ಯಾಟಿಗೆಲ್ಲ ಲೈಟ್ನಿಂಗ್ ಇರಿಸಿಲ್ಲ ಕಂಪಲ್ಸರಿ. ಇಂಥ ಪ್ಲೇಸ್, ಇದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇಂಥದ್ದು ಬೇಕು. ಅಂದರೆ ಇದು ಭಾರಿ ಸಿಂಪಲಾಗಿ ಕೆಲಸ ಇದು ಮಾಡಿದರೆ ಮತ್ತು ನಾವು ಅದನ್ನೊಂದು 10 ವರ್ಷಕ್ಕೆ ಏನು ಬರೋದಿಲ್ಲ, ಮೈಂಟೆನೆನ್ಸ್ ಆಗಿ ಬರೋದಿಲ್ಲ, ಕರೆಕ್ಟಾಗಿ ವರ್ಕ್ ಮಾಡ್ತದೆ ಅದು.
ಹಾಂ ಹಾಂ. ಓಕೆ ಓಕೆ.
ಈಗ ಲೈಟ್ನಿಂಗ್ ಬರುವಾಗ ಅಥವಾ ಸಿಡ್ಲು ಮಿಂಚು ಬರುವಾಗ ಅಟ್ ಎ ಟೈಮಲ್ಲಿ ಇದು ರಿಸೀವ್ ಮಾಡಿ ಇದು ವರ್ಕ್ ಮಾಡ್ತದೆ. ಯಾಕಂತೆಲ್ಲ ಲೈಟ್ ಅಲ್ಲಿಂದ ರಿಸೀವ್ ಮಾಡುವಂಥದ್ದು ಅಟ್ ಎ ಟೈಮಲ್ಲಿ ಗ್ರೌಂಡ್ ಮಾಡ್ತದೆ. ಅಂದರೆ ಅಲ್ಲಿ ಪ್ಲೇಟ್ ಇರ್ತದೆ. ಮತ್ತು ಇದರಲ್ಲಿ ನಮಗೆ ಕಾಪರ್ ಮತ್ತು ಬ್ರಾಸ್ ಬಿಟ್ಟರೆ ಬೇರೆ, ಟಾಪಿಂದ ಬಾಟಮ್ ತನಕ ಕಾಪರ್ ಮತ್ತು ಬ್ರಾಸ್ ಬಿಟ್ಟರೆ ಬೇರೆ ಯಾವುದು ಇದರಲ್ಲಿ ಯಾವುದು ಬೇರೆ ಮೆಟೀರಿಯಲ್ ಇದರಲ್ಲಿ ಇಲ್ಲ. ಅಂದರೆ ಅದಕ್ಕೋಸ್ಕರ ಇದು ಇಮಿಡಿಯೇಟ್ ಆಗಿ ವರ್ಕ್ ಮಾಡ್ತದೆ. ತದ್ವಿರುದ್ಧವಾಗಿ ಇದ್ದರೆ ಮಾತ್ರ ನಮಗೆ ಪೆಟ್ಟಾಗ್ತದೆ. ಇದು ಅದಕ್ಕೆ ಪೂರಕ ಕೆಲಸ ಮಾಡ್ತದೆ. ಯಾವುದು ಲೈಟ್ನಿಂಗ್ ಅಂತ ಹಾಗೆ.
ಎಸ್ ವೀಕ್ಷಕರೇ, ಇದಿಷ್ಟು ಮಿಂಚು ಪ್ರತಿಬಂಧಕವನ್ನು ಅಳವಡಿಸಿದ್ರೆ ನಿಮಗಾಗುವಂತಹ ಪ್ರಯೋಜನಗಳು ಏನು ಅನ್ನೋದರ ಮಾಹಿತಿ. ನಿಮ್ಮ ಮನೆಗೆ ಅಥವಾ ನಿಮ್ಮ ಕಟ್ಟಡಕ್ಕೆ ಅಥವಾ ನಿಮ್ಮ ಸಮೀಪ ಏನಾದರೂ ಈ ಮಿಂಚು ಪ್ರತಿಬಂಧಕವನ್ನು ಅಳವಡಿಸಬೇಕು ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಅಶೋಕ್ ಅವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅವರ ಕಾಂಟ್ಯಾಕ್ಟ್ ನಂಬರ್ ನಮ್ಮ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲದೆ ರಾಜ್ಯದ ಯಾವುದೇ ಮೂಲೆಯಿಂದ ನೀವು ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಅಶೋಕ್ ಅವರು ನಿಮ್ಮ ಮನೆ ಹತ್ರ ಬಂದು ಈ ಮಿಂಚು ಪ್ರತಿಬಂಧಕವನ್ನು ಅಳವಡಿಸ್ತಾರೆ. ಇದಿಷ್ಟು ಇವತ್ತಿನ ಮಾಹಿತಿ. ಇನ್ನೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. Suktha News, ಇದು ಪಾರದರ್ಶಕ ವರದಿ.